Audio Jungle.
ನಮಸ್ಕಾರ, ಇವತ್ತು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ನೋಡ್ತೀರ Karnataka today Kannada channel. ಪ್ರಿಯ ವೀಕ್ಷಕರೇ, ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಗೌತಮಪುರ ಗ್ರಾಮ ಪಂಚಾಯತಿಯ ಮಾಜಿ ಸದಸ್ಯರಾದಂತಹ ಎನ್ ಡಿ ಹುಚ್ಚಪ್ಪ ಹಾಗೂ ಅವರ ಮಗ ಹೇಮಂತ್ ಕುಮಾರ್ ನಮ್ಮ ಜೊತೆಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೆಂದರೆ ಒಬ್ಬ ಜನಪ್ರತಿನಿಧಿ ಆಗಬೇಕಾದ್ರೆ ಎಷ್ಟೆಲ್ಲ ಹೋರಾಟ, ವೃತ್ತಿ, ವಿದ್ಯಾಭ್ಯಾಸ, ಜೀವನ ಜನಗಳಿಗೆ ತಲುಪಿಸ್ಕೊಡಿ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಸರ್, ಮೊದಲಿಗೆ ನಿಮ್ಮ ಹುಟ್ಟೂರು, ಬಾಲ್ಯ ಒಂದಿಷ್ಟು ಮಾಹಿತಿ ಕೊಡಿ.
ಊರು ನರಸೀಪುರ. ತಂದೆ ಎನ್ ಡಿ ಹುಚ್ಚಪ್ಪ ಅಂತೇಳಿ ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರು ಹಾಗೂ ಸೊಸೈಟಿ ಅಧ್ಯಕ್ಷರು ಸಮೇತ ಆಗಿದ್ದರು ಅವರು. ನನ್ನ ಹೆಸರು ಹೇಮಂತ್ ಕುಮಾರ್, ನರಸೀಪುರ. ನನಗೆ ಈಗ ಏಜು ಐವತ್ತೊಂದು ವರ್ಷ ವಯಸ್ಸು. ತಂದೆಯವರಿಗೆ ಆಲ್ರೆಡಿ ತೊಂಬತ್ತು ವರ್ಷ ಆಗಿದೆ. ಅಣ್ಣ ತಮ್ಮಂದಿರು ನಾವು ನಾಲ್ಕು ನಾಲ್ಕು ಜನ ಗಂಡು ಮಕ್ಕಳು, ಒಬ್ಬಳು ಹೆಣ್ಮಗಳು. ಅದರಲ್ಲಿ ನಾನು ನಾಲ್ಕನೇವನು. ನನ್ನ ವಿದ್ಯಾಭ್ಯಾಸ ನಾನು high school S S L C ಮುಗಿಸಿದ್ದೇನೆ. ಈಗ ನಮ್ಮ ಬಾಲ್ಯ ಜೀವನ ಅಂದರೆ ನಾವು ತಂದೆಯರ ಕಾಲದಿಂದನೂ ನಾವು ಮಿಡ್ಲ್ ಕ್ಲಾಸು ಫ್ಯಾಮಿಲಿಯಲ್ಲೇ ಬಂದವರು.
ಸರ್, ನಿಮ್ಮ ಕುಟುಂಬ ಬಗ್ಗೆ ಸರ್.
ನಮ್ಮ ಪತ್ನಿ ಹೇಮಾವತಿ, ನನ್ನ ಮಗ ಶ್ರೇಯಸ್ ಅಂತೇಳಿ.
ಸರ್, ನಿಮಗೆ ರಾಜಕೀಯಕ್ಕೆ ಬರ್ಬೇಕನ್ಸಿದ್ ಯಾವಾಗ?
ರಾಜಕೀಯಕ್ಕೆ ನಾವೇನು ಬರಬೇಕು ಅನ್ಸಿರಲ್ಲ, ಆದರೆ ತಂದೆಯವರು ಇದ್ರಲ್ಲ ಕಾಗೋಡು ತಿಮ್ಮಪ್ಪಾಜಿ ಅವ್ರ ಜೊತೆಗೆ, ಅವರು ಹುಟ್ಟಲ್ಲಿಂದನೂ ಹಿಂದೆ ಸೋಷಲಿಸ್ಟು ಪಕ್ಷದಿಂದಲೂ ಬಂಗಾರಪ್ಪಾಜಿ ಕಾಗೋಡು ತಿಮ್ಮಪ್ಪ ಇದ್ರಲ್ಲ, ಆ ಕಾಲದಿಂದನೂ ಇವರು ಅವ್ರ ಜೊತೆಯಲ್ಲೇ ಬೆಳೆದು ಬಂದವರು. ಅವ್ರ ಗ ಅವ್ರ ಗರಡಿಯಲ್ಲೇ ಪಳಗಿದಾರೆ ಇವರೆಲ್ಲ. ಆ ನಂತರ ನಮ್ಮ ತಂದೆಯವರ ಒಂದು ಇದರಿಂದ ನಾನು ಓಟ್ ಹಾಕ್ಲಿಕ್ಕೆ ಬಂದಮೇಲೆ ನನ್ನೊಬ್ಬ ಬೂತ್ ಕಮಿಟಿ ಅಧ್ಯಕ್ಷರಾಗಿ ನಮ್ಮ ಊರಲ್ಲಿ ಎಲ್ಲರೂ ನಮ್ಮನ್ನು ಆಯ್ಕೆ ಮಾಡಿ ನಾನು ನಾನು ಓಟ್ ಹಾಕ್ತಿಯಲ್ಲಿಂದನೂ ಇವತ್ತಿನವರೆಗೂ ನರಸೀಪುರ ತಳಗೇರಿ ಈ ಬೂತಲ್ಲಿ ನಾನೇ ಬೂತ್ ಕಮಿಟಿಯ ಅಧ್ಯಕ್ಷ.
ಸರ್, ಮೊದಲಿಂದ ನೀವು ಸಮಾಜ ಸೇವೆ ಮಾಡ್ಕೊಂಡ್ ಬಂದಿದ್ದೀರಾ ಸರ್?
ನಾನು ಎಲ್ಲ ನಾನು ಮಾಡೋಕ್ಕಿಂತನೂ ನಮ್ಮ ತಂದೆಯವರು ತುಂಬ ಮಾಡಿದ್ದಾರೆ. ಗ್ರಾಮ ಪಂಚಾಯತಿ ಮೆಂಬರ್ ಆದವಾಗ ಗ್ರಾಮ ಪಂಚಾಯತಿ ಮೆಂಬರ್ ಆದವಾಗ ಸೊಸೈಟಿಯಲ್ಲಿದ್ದವಾಗ ಕೆಲವರು ಹಣ ಕಟ್ತಾಯಿದ್ರು, ಅಂಥದ್ದನ್ನೆಲ್ಲ ನಿಭಾಯಿಸ್ಕೊಂಡು ಅದನ್ನೆಲ್ಲ ಸರಿಪಡಿಸಿ ಟೆನ್ ಪರ್ಸೆಂಟು ಕ್ಲಿಯರ್ ಮಾಡಿ ಅದನ್ನು ಸೊಸೈಟಿಯನ್ನು ಸರಿ ಮಾಡಿಕೊಟ್ಟು ಐದು ವರ್ಷ ಸೊಸೈಟಿಯಲ್ಲಿ ಒಳ್ಳೆಯ ಹೆಸರು ತಗೊಂಡು ಮೆಡ್ಲು ಸಮೇತ ಕೊಟ್ಟಾರೆ. ಅವ್ರಿಗೆ ಸನ್ಮಾನನೂ ಮಾಡಿದ್ದಾರೆ. ನಾನು ಕೂಡ ಅವರಿಗೆ ದೇವಸ್ಥಾನ ಕಮಿಟಿ ಹಾಗೂ ನಮ್ಮ ಸಂಘಗಳು, ಶಾಲಾ ಎಸ್ ಟಿ ಎಮ್ ಸಿ ಅಧ್ಯಕ್ಷ ಆಗಿದ್ದೆ. ಎಸ್ ಟಿ ಎಮ್ ಸಿ ಮೂರು ವರ್ಷ ಅಧ್ಯಕ್ಷ ಆದವಾಗಲೂ ಸಹಿತ ಒಳ್ಳೊಳ್ಳೆ ಕಾರ್ಯಕ್ರಮ. ನನಗೆ ಒಬ್ಬ ಟೀಚರ್ ಇದ್ದರು, ಪಾಪಣ್ಣ ಸರ್ ಅಂತ ಹೇಳಿ, ಅವರು ತುಂಬ ಹೆಲ್ಪ್ ಮಾಡೋರು ಅವಾಗ. ನನ್ನ ಜೊತೆಗೆ ಸಹಕಾರ ಕೊಟ್ಟದಕ್ಕೆ ಒಳ್ಳೆ ಶಾಲೆ ಹೂವಿನ ಹೆಂಡೆಗಳು, ಇನ್ನೊಂದು ಸ್ಟೇಜ್ ಕಾರ್ಯಕ್ರಮಗಳು, ಸ್ಟೇಜ್ ಕಟ್ಸೋದಾಗಲಿ, ನಾವು ಒಬ್ಬ ಮಾಜಿ ಜಿಲ್ಲಾ ಪಂಚಾಯಿತಿ ನಮ್ಮ ಹೊನ್ಗೋಡು ರತ್ನಾಕರ್ ಅವ್ರನ್ನ ಇಟ್ಕೊಂಡು ಸ್ಟೇಜು ಮಾಡಿಸ್ತೀವಿ, ಬಾವಿ ಮಾಡಿಸ್ತೀವಿ, ಅಂಥದ್ದೆಲ್ಲ ಒಳ್ಳೊಳ್ಳೆ ಕಾರ್ಯಕ್ರಮಗೆಲ್ಲ ಮಾಡಿದ್ದೀವಿ ನಾವು.
ಸರ್, ಪ್ರತಿಯೊಬ್ಬರ ಜೀವನದಲ್ಲಿ ಮಾರ್ಗದರ್ಶಕರಿರ್ತಾರಲ್ಲ, ನಿಮ್ಮ ಜೀವನದ ಮಾರ್ಗದರ್ಶಕರು?
ನಮ್ಮ ಜೀವನದಲ್ಲಿ ತಂದೆಯವರು ಮೊದಲೇ ನಮಗೆ ಮಾರ್ಗ ಮಾರ್ಗದರ್ಶಕರು, ನಂತರ ನಾವು ಹಿರಿಯರು. ಅಲ್ಲಿಂದ ನಾವು ರಾಜಕೀಯಕ್ಕೆ ಬಂದಮೇಲೆ ಕಾಗೋಡು ತಿಮ್ಮಪ್ಪ ಅವರ ಒಂದು ಇದರಲ್ಲಿ ಬೆಳೆದು ಬಂದೆವು. ಅದು ಬಿಟ್ಟರೆ ಇವಾಗ ಗೋಪಾಲಕೃಷ್ಣ ಬೇಳೂರು ಇದ್ದಾರಲ್ಲ, ಅವರು ಒಂದು ಇದರಲ್ಲಿ ನಾವು ಈಗ ಬೆಳೀತಾ ಇದ್ದೀವಿ. ಹಾಗೂ ನಮ್ಮ ಗ್ರಾಮಸ್ಥರು ಎಲ್ಲ ಯೂತ್ಸು ಸಮೇತ ನಮಗೆ ಮಾರ್ಗದರ್ಶಕವಾಗಿ ಸಹಾಯ ಮಾಡ್ತಿದ್ದಾರೆ.
ಸರ್, ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಲು ಕಾರಣ?
ನಮ್ಮೂರಲ್ಲಿ ತುಂಬ ಸಮಸ್ಯೆಗಳಿದ್ದವು. ಆ ಟೈಮಲ್ಲಿ ಎಲ್ಲರೂ ನೀವೇ ನಿಂತ್ಕೊಳ್ಬೇಕು ಯಜಮಾನ್ರೆ ಅಂತ ಹೇಳಿ ನಮ್ಮ ತಂದೆಯವರಿಗೆ ಒತ್ತಾಯ ಮಾಡಿ ಅವ್ರನ್ನ ಒತ್ತಾಯ ಮಾಡಿ ನಿಲ್ಲಿಸಿ ಒಳ್ಳೆ ರೀತಿಯಾಗಿ ಎಲ್ಲರೂ ಆಯ್ಕೆ ಮಾಡಿ ಅವತ್ತಿನ ದಿವಸ ತಂದೆಯವ್ರನ್ನ ಗೆಲ್ಲಿಸಿ ಅವರು ಊರಿಗೆ ಬೇಕಾದ ಕಾರ್ಯಕ್ರಮಗಳನ್ನ ಒಳ್ಳೊಳ್ಳೆವು, ಕುಡಿಯ ನೀರಾಗಲಿ ಮನೆಗಳಾಗಲಿ ಪ್ರತಿಯೊಂದನ್ನು ಮಾಡಿದ್ರು ಅವತ್ತು. ಆಶ್ರಯ ಮನೆಗಳು, ಅಲ್ಲಿಂದ ಇದು ನವಗ್ರಾಮ ಅಂತ ಹೇಳಿ ಒಂದು ಮಾಡಿದ್ದಾರೆ ಈ ನಮ್ಮೂರಲ್ಲಿ. ಆ ನವಗ್ರಾಮನ ಇವ್ರು ಏನು ಮಾಡಿಬಿಟ್ಟಿದ್ರೋ ಬಂದಿರೋ ಮೆಂಬರ್ಗಳು ಅದನ್ನ ಪೂರ್ತಿ ಯಾರೂ ಕಂಪ್ಲೀಟ್ ಮಾಡಿಲ್ಲ. ಇವತ್ತು ನಾವು ಅದಕ್ಕೆ ಮೂರು ಮೂರು ಸಲ ಎಮ್ ಎಲ್ ಎರ್ ಹತ್ರ ಹೋಗಿದ್ದೀವಿ. ಇದು ಯಾವುದೂ ಮುಗಿಲ್ಲ ಇನ್ನು ನಮ್ಮೂರಲ್ಲಿ. ಇದು ಕಂಪ್ಲೇಂಟು ವಗೇರೆ ಇದೇ ನಡೀತಾ ಇದೆ.
ಸರ್, ಮುಂದೆ ಬರುವ ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಇಚ್ಛಿಸ್ತೀರಾ?
ಜನ ಎಲ್ಲರೂ ಒಪ್ಪಿಗೆ ಕೊಟ್ಟರೆ ಅದು ಅಪೇಕ್ಷೆ ಇದ್ದೇ ಇರುತ್ತಲ್ಲ. ಗ್ರಾಮ ಪಂಚಾಯತಿ ಆಗಲಿ, ತಾಲೂಕು ಪಂಚಾಯತಿ ಆಗಲಿ, ಯಾವಾಗಲೇ ಆಗಲಿ ಜನಗಳು ಒಪಿನಿಯನ್. ನಮ್ಮ ಪಕ್ಷದಲ್ಲೂ ಸಮೇತ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ತೀರ್ಮಾನ ಮಾಡಿ ದೊಡ್ಡವ್ರು ಇದಾರಲ್ಲ ಎಲ್ಲ, ಅವ್ರೆಲ್ಲ ತೀರ್ಮಾನ ಮಾಡಿ ಹೇಳಿದರೆ ನಾವು ಅದಕ್ಕೂ ಓಕೆನೆ.
ಸರ್, ನೀವು ಯಾವ ಪಕ್ಷದಿಂದ ರಾಜಕಾರಣ ಸ್ವಾಗತಿಸಿದ್ದು?
ಸರ್, ನಾವು ಕಾಂಗ್ರೆಸ್ಸಿಂದನೇ ಮೊದಲೇ ಬಿ ಜೆ ಪಿಯಿಂದ, ನಂತರ ಕಾಂಗ್ರೆಸ್ಸಲ್ಲಿ ನಾವು ಮುಂದುವರ್ಸ್ಕೊಂಡು ಬರ್ತಾಯಿದ್ದೀವಿ. ಈಗ
ಸರ್, ಏನೇ ಕಾಂಗ್ರೆಸ್ ಪಕ್ಷ?
ನಮಗೆ ಕಾಂಗ್ರೆಸ್ ಪಕ್ಷ ಅಂದರೆ ನಮ್ಮ ತಂದೆಯವ್ರ ಕಾಲದಿಂದನೂ ಅದು ಬಂದುಬಿಟ್ಟಿದೆ. ಅದು ನಾವು ಬಡ ಕುಟುಂಬದಲ್ಲಿ ಬಂದಿರೋದ್ರಿಂದ ಅದರಿಂದ ಒಂದು ಹೆಲ್ಪ್ ಆಗ್ತಾಯಿದೆ ನಮಗೆ. ನಮಗೆ ಬಿ ಜೆ ಪಿ ಅಂದರೆ ಶ್ರೀಮಂತರ ಪಕ್ಷ ಅಂತಲೇ ಆಗಿಬಿಟ್ಟಿದೆ ಅದೀಗ. ಅದಕ್ಕೋಸ್ಕರವಾಗಿ ನಾವು ಬಡ ಇದರಲ್ಲೇ ಬಂದ್ವಿ. ಇವತ್ತು ಐದು ಕೆ ಜಿ ಅಕ್ಕಿ ಕೊಡ್ತಾರೆ ಅಂದರು ಅದು ನಾವು ಉಪಯೋಗಕ್ಕೆ ಬರ್ತಾಯಿದೆ. ಈಗ ಎರಡು ಸಾವಿರ ರೂಪಾಯಿ ನಮ್ಮ ಹೆಂಗ್ಸ್ರಿಗೆ ಕೊಡ್ತಾರೆ ಅಂದರೆ ಅದು ಉಪಯೋಗಕ್ಕಿದೆ. ಈಗಾಗಲೇ ಹತ್ತು ಹದಿನಾರು ಸಾವಿರ ರೂಪಾಯಿ ಹೆಂಗಸ್ರು ದುಡ್ಡಾಗಿದೆ. ಹಾಂ, ನಾವೇನು ಬಸ್ಸಿಗೆ ಹೋಗ್ತಾ ಇಲ್ಲ, ಆದರೂ ಹೋಗೋರಿಗಾರು ಒಂದು ಅವಕಾಶ ಇದೆಯಲ್ಲ, ಅದಕ್ಕೊಂದು ಖುಷಿ ಪಡ್ತಾಯಿದ್ದೀವಿ ಸರ್ ನಾವು. ಅದಕ್ಕೋಸ್ಕರ ಕಾಂಗ್ರೆಸ್ ಪಕ್ಷನ ಇಷ್ಟಪಡ್ತಾಯಿದ್ದೀವಿ. ಯಾಕೆಂದರೆ ಅದು ಮೇಲ್ವರ್ಗದ್ದು ಬಿ ಜೆ ಪಿ. ಕಾಂಗ್ರೆಸ್ ಇದೆಯಲ್ಲ ನಮ್ಮೆಲ್ಲರನ್ನೂ ಒಟ್ಟುಗೂಡಿಸಿ ಹೋಗ್ತಾ ಇರುತ್ತೆ.
ಎಲ್ಲ ಜಾತಿ ಮತ ಧರ್ಮ ಇದಕ್ಕೆ ಎಲ್ಲರನ್ನೂ ಒಟ್ಟುಗೂಡಿಸಿ ಹೋಗ್ತಾರೆ.
ಸರ್, ನಿಮ್ಮ ಗ್ರಾಮದಲ್ಲಿ ಏನೇ ಸಮಸ್ಯೆಗಳಿತ್ತು, ನಿಮ್ಮ ಅವಧಿಯಲ್ಲಿ ಹೇಗೆ ಪೂರೈಸಿದ್ರ ಸರ್?
ನಮ್ಮ ಗ್ರಾಮದಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಇತ್ತು, ಅಲ್ಲಿಂದ ಈ ರಸ್ತೆದಿತ್ತು, ಚರಂಡಿ ಸಮಸ್ಯೆ ಇತ್ತು, ಅಲ್ಲಿಂದ ಹೂಳು ಎತ್ತೋದು, ಸಣ್ಣ ಪುಟ್ಟ ಕೆರೆಗಳು ಹೂಳು ಎತ್ತೋದು, ಮನೆಗಳು, ಅಲ್ಲಿಂದ ಶೌಚಾಲಯ ಇದ್ದವು, ಎಲ್ಲದೂ ತಂದೆ ಪೀರಿಯಡಲ್ಲಿ ಅದೆಲ್ಲ ಐದು ವರ್ಷದಲ್ಲೇ ಸುಮಾರೆಲ್ಲ ಕಂಪ್ಲೀಟ್ ಆಗಿತ್ತು. ನೆಕ್ಸ್ಟ್ ಎಲ್ಲ ಬಂದಾರಲ್ಲ ಅರ್ಧಂಬರ್ಧ ಅರ್ಧಂಬರ್ಧ ಆಯ್ತು ಬಿಡ್ರಿ. ಎನ್ ಆರ್ ಒ ಜಿ ಕಾರ್ಯಕ್ರಮಗಳು ಅವು ಇವು ಅಂತೇಳಿ ತುಂಬಾ ಮಾಡಿದ್ದಾರೆ. ಹ್ಞೂ
ಸರ್, ರುದ್ರಭೂಮಿ ಸಮಸ್ಯೆ ಇತ್ತಾ ನಿಮ್ಮ ಅವಧಿಯಲ್ಲಿ?
ಹೌದೌದು, ರುದ್ರಭೂಮಿ ಇವಾಗಲೂ ಅದು ಸಮಸ್ಯೆನೇ ಇದೆ ಸರ್.
ಇವಾಗ ಕೂಡ ಆಗಿದೆಯಾ?
ನಾ ಹೇಳಿದ್ನಲ್ಲ ಈಗ ಈ ನಮ್ಮದೊಂದು ಗೋಮಾಳ ಸಮಸ್ಯೆ ಇದೆ, ಮೂರು ಮೂರು ಸಲ ಎಮ್ ಎಲ್ ಎರ್ ಹತ್ರ ಹೋದಿ ಬಂದಿಯಲ್ಲ, ಒಂದು ಎಕರೆ ಅವತ್ತೇ ಇವರೇ ಮಾಡಿಟ್ಟಾರೆ ತಂದೆಯರು, ಅದನ್ನು ಇನ್ನೂ ಸರಿ ಮಾಡ್ಸೋಕ್ಕಾಗಲ್ಲ. ಈಗ ಬರೋ ಮೆಂಬರ್ ಅಷ್ಟು ಆ ಬರೋ ಮೆಂಬರ್ ಅಷ್ಟು ಅದೇ ಸೈಡೇ ಓಡಾಡ್ತಾ ಇದ್ದಾರೆ ಬಿಟ್ಟರೆ ಅದನ್ನ ಸರಿಪಡಿಸ್ತಾ ಇಲ್ಲ ಇವರು.
ಐತೆ ಎಲ್ಲ ಐತೆ,
ಮಾಡಿಟ್ಟಿದ್ದಾರೆ. ಹದಿಮೂರು ಎಕರೆ ನಮ್ಮೂರಲ್ಲಿ ಗೋಮಾಳ ಇದೆ, ಇದನ್ನು ಬಲಾತ್ಕಾರವಾಗಿ ಬಿ ಜೆ ಪಿಯವರೇ ಒತ್ತಡ ಮಾಡ್ತಾ ಇದ್ದಾರೆ, ಐದು ಜನ ಅವರೇ ಆಯಿತಾ. ಒಂದು ಎಕರೆನ ಎಕ್ಸ್ಟ್ರಾ ಇರೋದು ಇದು ರುದ್ರಭೂಮಿಗೆ, ಇದು ಸ್ಮಶಾನಕ್ಕೆ ಅಂತ ಹೇಳಿ ಅದಕ್ಕೆ ಎಲ್ಲ ಇಟ್ಬಿಟ್ಟಿದ್ದಾರೆ.
ಎಲ್ಲ ಮಾಡಿದ್ದೀನಿ.
ಅದನ್ನ ಯಾವುದು ಸರಿ ಮಾಡಲ್ಲ.
ಇವಾಗ ಹಾಲಿ ಅನ್ನೋ ಸಮಸ್ಯೆ ಇದೆಯಾ ಸರ್? ಮತ್ತೆ ಬೇರೆ
ಹೌದು ಹೌದು,
ಸಮಸ್ಯೆ ಅದೇ ಸಮಸ್ಯೆ ಇದೆ, ಮತ್ತು ಊರಿಂದು ದಾರಿ ಸಮಸ್ಯೆ ಇದೆ. ನಮಗೆ ಗದ್ದೆಗಳಿಗೆ ಹೋಗಲಿಕ್ಕೆ ದಾರಿ ಸಮಸ್ಯೆ ತುಂಬಾ, ಮನೆಗಳಿಲ್ಲ, ಏನೂ ಇಲ್ಲ.
ದಾರಿ ಇಲ್ಲ ಮಾಡ್ತಾ.
ಈಗ ಬಡವರಿಗೆ ಮನೆ ಕೊಡ್ತೀವೋ ಅನ್ನೋದು ಅರ್ಧಂಬರ್ಧಕ್ಕೆ ಬಿಡೋದು, ಅರ್ಧ ಮನೆ ಆದ ತಕ್ಷಣ ಇಪ್ಪತ್ತೈದು ಸಾವಿರ ದುಡ್ಡು ಕೊಡ್ರಿ, ಅದಕ್ಕೆ ಬೆಂಗಳೂರಿಗೆ ಹೋಗಿ ರೆಡಿ ಮಾಡಿಸಿ ಬರೋಕು, ಅದು ಮಾಡಿಸಿ ಬರೋಕು, ಇದೇ ನಡೀತಾ ಇದೆ ಎಲ್ಲ.
ಸರ್, ಕೊನೆ ಪ್ರಶ್ನೆ, ಜನ ನಿಮಗೆ ಮತ ಹಾಕಿದ್ರಲ್ಲ, ಅವ್ರು ಏನು ಹೇಳಕ್ಕೆ ಬಯಸ್ತೀರಾ?
ನಾವು ಎಲ್ಲರಿಗೂ ಒಳ್ಳೆಯದನ್ನೇ ಬಯಸ್ತೀವಿ ಸರ್. ಧನ್ಯವಾದಗಳು ಸರ್.
ಧನ್ಯವಾದಗಳು.
ಸರ್, ನಮ್ಮ ಜೊತೆ ಚರ್ಚಿಸಲು ನಿಮಗೂ ಕೂಡ ಧನ್ಯವಾದಗಳು sir.
Okay sir.